ನನ್ನ ಹೆಸರು ಶಾಂತ ಅಂಗಡಿ. ನಾನೀಗ ಒಂದು ಅತ್ತೆ ಮಾವ ಇದ್ದ ಮನೆಗೆ ಹೋಗಿದ್ದೀನಿ, ಕಿಟಿ ಕಿಟಿ ಮನೆ. ಅದನ್ನು ಹಾಡು ಹಾಡ್ತಾ ಇದ್ದೀನಿ. ಎಲ್ಲರೂ ಶೇರ್ ಮಾಡಿ, ಲೈಕ್ ಮಾಡಿ. ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ನಾನೊಂದು ಹಾಡು ಹಾಡ್ತೇನೆ. ಕಿಟಿ ಕಿಟಿ ತಾಳಲಾರೇನ ಓಣ್ಯಾನವ್ವಗಳಿರ, ಕಿಟಿ ಕಿಟಿ ತಾಳಲಾರೇನ. ಬಾಗಲ್ದಾಗ ಕುಂತಾರವ್ವ, ಬಾಯಿಗೆ ಬಂದಂಗಂತಾರವ್ವ. ಬಾಗಲ್ದಾಗ ಕುಂತಾರವ್ವ, ಬಾಯಿಗೆ ಬಂದಂಗಂತಾರವ್ವ. ಬಾಳುಳ್ಳವರ ಮಗಳ ನಾನು ಬಾಳಿಕೊಂಡ ಹೋಗತೇನೆ. ಕಿಟಿ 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 ತಾಳಲಾರೇನ ಓಣ್ಯಾನವ್ವಗಳಿರ, ಕಿಟಿ ಕಿಟಿ ತಾಳಲಾರೇನ. ಕಟ್ಟಿ ಮ್ಯಾಲೆ ಕುಂತಾರವ್ವ, ಗಟ್ಟಿ ಗಟ್ಟಿಸಿ ಅಂತಾರವ್ವ. ಕಟ್ಟಿ ಮ್ಯಾಲೆ ಕುಂತಾರವ್ವ, ಗಟ್ಟಿ ಗಟ್ಟಿಸಿ ಅಂತಾರವ್ವ. ಗಟ್ಟುಳ್ಳವರ ಮಗಳ ನಾನು ಅಟ್ಟಿಕೊಂಡು ಹೋಗತೇನೆ. ಕಿಟಿ ಕಿಟಿ ತಾಳಲಾರೇನ ಓಣ್ಯಾನವ್ವಗಳಿರ, ಕಿಟಿ ಕಿಟಿ ತಾಳಲಾರೇನ. ಅತ್ತಿ ಹಿಡದಂತ ಅತ್ತೆ, ಮಾವಿನ ಮರದಂತ ಮಾವ. ಅತ್ತಿ ಹೂವಿನಂತ ಅತ್ತೆ, ಮಾವಿನ ಮರದಂತ ಮಾವ. ಸಂಪಿಗೆ ಹೂವಿನಂತ ಭಾವ, ಸೊಳಕಲ ಕಡ್ಡಿ ಅಂತ ಗಂಡ. ಒಳಗಿಂದ ಹೊರಗಿಂದ ಹೊಡೆಯಾಕ ಬರತಾರ. ಕಿಟಿ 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 ತಾಳಲಾರೇನ ಓಣ್ಯಾನವ್ವಗಳಿರ, ಕಿಟಿ ಕಿಟಿ ತಾಳಲಾರೇನ. ನನಗಿದ್ರು ಮಲತಾಯಿ, ನನಗಿದ್ರು ಮಲತಾಯಿ, ಹಡೆದಪ್ಪ ಇದ್ದರು. ನನಗಿದ್ರು ಮಲತಾಯಿ, ಹಡೆದಪ್ಪ ಇದ್ದರು. ಮನೆಯಿಂದ ಕಳಸಾಕ ನನ್ನಿಲ್ಲಿ ಕೊಟ್ಟಾರ. ಮನೆಯಿಂದ ಕಳಸಾಕ ನನ್ನಿಲ್ಲಿ ಕೊಟ್ಟಾರ. ಕಾಯಬೇಕು ಕರಿಯಮ್ಮ ದೇವಿ, ನನ್ನ ಕಾಯಬೇಕು ಕರಿಯಮ್ಮ ದೇವಿ. ಕಿಟಿ ಕಿಟಿ ತಾಳಲಾರೇನ ಓಣ್ಯಾನವ್ವಗಳಿರ, ಕಿಟಿ ಕಿಟಿ ತಾಳಲಾರೇನ. ಕಿಟಿ ಕಿಟಿ ತಾಳಲಾರೇನ ಓಣ್ಯಾನವ್ವಗಳಿರ, ಕಿಟಿ ಕಿಟಿ ತಾಳಲಾರೇನ. Thank you, ನಮಸ್ಕಾರ.